ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಖ್ಯಾತಿಯ ನಟ ಶಮಂತ್ ಬ್ರೋಗೌಡ ಹುಡುಗಿ ಮೇಘನಾ ಬಗ್ಗೆ ಗೊತ್ತಿಲ್ಲದ ಹತ್ತು ಹಲವಾರು ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮೊದಲು ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ನಟ ಶಮಂತ್ ಬ್ರೋಗೌಡ ಅವರು ತಾವು ಮದುವೆ ಆಗುವ ಹುಡುಗಿಯನ್ನ ಪರಿಚಯಿಸಿದ್ದಾರೆ. ಮೇಘನಾ ಯಾರು, ಹೇಗೆ ಭೇಟಿಯಾಯಿತು ಅಂತ ಕೆಲವರಿಗೆ ಕುತೂಹಲ ಇರಬಹುದು. ಕಾಲೇಜಿನ ಇವೆಂಟ್ ಒಂದರಲ್ಲಿ ಶಮಂತ್ ಬ್ರೋಗೌಡ ಹಾಗೂ ಮೇಘನಾ ಅವರು ಪರಿಚಯ ಆಗಿದ್ದರು. ಆ ಪರಿಚಯ ಸ್ನೇಹವಾಗಿ ಪ್ರೀತಿ ಹುಟ್ಟಿ ಈಗ ಮದುವೆ ಆಗಲು ರೆಡಿಯಾಗಿದ್ದಾರೆ. ಮೇಘನಾ ಹಾಗೂ ಶಮಂತ್ ಬ್ರೋಗೌಡ ಅವರಿಗೆ ಪರಿಚಯ ಆಗಿ ಆರು ವರ್ಷಗಳಾಯಿತು. ಶಮಂತ್ ಅವರು ಬಿಗ್ ಬಾಸ್ ಶೋ ಹೋಗುವ ಮುನ್ನವೇ ಮೇಘನಾ ಪರಿಚಯ ಆಗಿ ಮೂರು ವರ್ಷಗಳಾಗಿತ್ತಂತೆ. ಇನ್ನು ಮೇಘನಾ ಅವರು ಮಾಡೆಲ್ ಆಗಿಯೂ ಕೆಲಸ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಮೇಕಪ್ ಆರ್ಟಿಸ್ಟ್ ಆಗಿಯೂ ಇವರು ತಮ್ಮ ಕೆಲಸವನ್ನ ಮಾಡ್ತಾ ಇದ್ದಾರೆ. ಚಿತ್ರರಂಗದಲ್ಲಿ ಮೇಘನಾ ಅವರು ಮಾಡೆಲ್ ಆಗಿ ಕೆಲಸ ಮಾಡಲು ಸಂಭಾವನೆ ವಿಷಯ ಮುಂತಾದವುಗಳ ಬಗ್ಗೆ ಮಾತನಾಡಲು ಶಮಂತ್ ಅವರು ಸಲಹೆ ನೀಡಿದ್ದಾರಂತೆ. ಈ ಬಗ್ಗೆ ಮೇಘನಾ ಅವರೇ ಈ ಹಿಂದೆ ಹೇಳಿಕೊಂಡಿದ್ದಾರೆ. ಶಮಂತ್ ಅವರು ಚಿತ್ರರಂಗಕ್ಕೆ ಕಾಲಿಟ್ಟು ಹತ್ತು ವರ್ಷಗಳ ಮೇಲಾಯಿತು. ಇವರು ವೃತ್ತಿ ಜೀವನದಲ್ಲಿ ಅನುಭವಿಸಿದ ಕಷ್ಟಗಳ ಬಗ್ಗೆ ಮೇಘನಾಗೆ ತುಂಬ ಚೆನ್ನಾಗಿಯೇ ಗೊತ್ತಿದ್ದು, ಪ್ರತಿ ಹಂತದಲ್ಲೂ ಅವರು ಶಮಂತ್ಗೆ ಸಾಥ್ ನೀಡಿದ್ದಾರೆ. ಯಾರ ಬಳಿಯೂ ಅಷ್ಟಾಗಿ ಮಾತನಾಡದ ಶಮಂತ್ ಅವರು ಮೇಘನಾ ಮುಂದೆ ತಮ್ಮ ಜೀವನದ ಕಷ್ಟ ನಷ್ಟಗಳ ಬಗ್ಗೆ ಮಾತನಾಡ್ತಾರೆ ಅಂತ ಕೆಲ ವರ್ಷಗಳ ಹಿಂದೆ ಮೇಘನಾ ಅವರೇ ಸಂದರ್ಶನ ಒಂದರಲ್ಲಿ ಹೇಳಿಕೊಂಡಿದ್ರು. ಇನ್ನು ನಿಮಗೂ ಈ ಜೋಡಿ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.